ಅಂದ್ರೆ ಅವರು ಮಹಾತ್ಮ ಗಾಂಧಿ ಹೆಸರನ್ನ ಬಳಕೆ ಅಂತ ಹೇಳಿದ್ರೆ ಬಳಕೆ ಮಾಡದೆ ಹೋದ್ರೆ ಅವ್ರಿಗೆ ಕೆಟ್ಟ ಬರುತ್ತೆ ಅಂತ ಅಷ್ಟೇ ಇಲ್ಲಿ ಹೋದ್ರೆ ಅವ್ರಿಗೆ ಗಾಂಧಿಯವ್ರ ಬಗ್ಗೆ ಮೊದಲಿನ ದಿನ ಕೂಡ ಒಂದು ವೈರತ್ವ ಇತ್ತು ಮತ್ತು ಗಾಂಧಿಯನ್ನ ಮಹಾತ್ಮ ಗಾಂಧಿಯವರನ್ನ ಅವರ ಮನಸ್ಸಿನಲ್ಲಿ ಹೃದಯದಲ್ಲಿ ಅವ್ರಿಗೆ ಪ್ರೀತಿ ಇಲ್ಲ ಬಿಜೆಪಿಯವ್ರಿಗೆ ಆರ್ ಎಸ್ ಎಸ್ ಅವ್ರಿಗೆ ಅದೇನೇ ಇದ್ರು ಕೂಡ ಅವ್ರಿಗೆ ನಿಜವಾದಂತ ಪ್ರೀತಿ ಇರೋದ್ರ ಸಮರ್ಕರ್ ಮತ್ತು ಗೋಡ್ಸೆ ಸಿದ್ಧಾಂತ ಅದರಿಂದ ಅದು ಯಾವಾಗ್ಲೂ ಇರುವಂತದ್ದೇ ಸತ್ಯ ಅದು ಆ ಮೇಲ್ ನೋಟಕ್ ಮಾತ್ರ ಅವರು ಮಹಾತ್ಮ ಗಾಂಧಿ ಟೀಕೆ ಮಾಡಕ್ ಆಗಲ್ಲ ಅಲ್ಲ ಅದಕ್ಕೆ ಬೇರೆ ಬೇರೆ ತರ ಅವರು ನೋಡಿ ಇದರಲ್ಲೂ ಕೂಡ ಯಾವ ಒಂದು ಮಹತ್ತರವಾದಂತ ಇಡೀ ವಿಶ್ವದಲ್ಲೇ ಏನು ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಇತ್ತು ಲಕ್ಷಾಂತರ ಬಡವರನ್ನ ಆ ಬಡತರಿಂದ ಹೊರಗೆ ತಂದು ತಗೊಂಡ್ಬಂದಿರತಕ್ಕಂತ ಒಂದು ಕಾನೂನು ಇಡೀ ವಿಶ್ವದ ಒಂದು ಮೆಚ್ಚುಗೆ ಪಡೆದಿರ್ತಕ್ಕಂಥ ಕಾನೂನು ಮಹಾತ್ಮ ಗಾಂಧಿ ಹೆಸರನ್ನು ಮಾಡಿರ್ತಕ್ಕಂಥ ಅದನ್ನ ಬದಲಾವಣೆ ಮಾಡಬೇಕು ನನಗೆ ಅರ್ಥ ಆಗೋದಿಲ್ಲ ಇವತ್ತು ಎಷ್ಟು ಕೀಳ ಮಟ್ಟದ ಒಂದು ಯೋಚನೆ ಇದೆ ಈಗ ಮಹಾತ್ಮ ಗಾಂಧಿ ನೆಹರು ಇವರೆಲ್ಲರ ಬಗ್ಗೆನೂ ಅವ್ರಿಗೆ ಒಂದು ವೈರತ್ವ ಮತ್ತು ದ್ವೇಷ ಅದು ಇಂಥ ಸಣ್ಣತನದ ಮುಖಾಂತರ ತೀರಿಸ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ಅತ್ಯಂತ ಖಂಡನೀಯವಾದಂತಹ ವಿಷಯ ಅಂತ ಹೇಳಕ್ ಬಯಸ್ತಾ ಅದೇ ಈಗ ನೋಡಿ ಯಾವ್ದು ಯಾರು ಉದ್ಧಾರ ಆಗಲ್ಲ ಯಾರಿಗೂ ಒಳ್ಳೇದಲ್ಲ ಇದು ಇವರ ಇವರ ಒಂದು ಸಿದ್ಧಾಂತ ಇವತ್ತು ಆ ದೇಶದ ಒಂದು ರೀತಿ ವೈರತ್ವವನ್ನು ಹೆಚ್ಚು ಮಾಡುವಂಥದ್ದು ದೇಶ ಹೆಚ್ಚು ಮಾಡುವಂತ ಒಂದು ರಾಜಕಾರಣಿಗಳು ಬಿಜೆಪಿ ಅನುಸರಿಸ್ತಾ ಇದೆ ಮತ್ತು ಈ ಯೋಜನೆಯನ್ನು ದುರ್ಬಲನೂ ಮಾಡಿದ್ದಾರೆ ಒಂದು ಹೆಸರು ಬದಲಾವಣೆ ಇನ್ನೊಂದು ಇದು ಅನುಷ್ಠಾನ ಮಾಡದೇ ಇರತಕ್ಕಂತ ಪರಿಸ್ಥಿತಿ ಹೋಗ್ಬೇಕು ಯಾವುದೋ ಯಾವ ಒಂದು ಯೋಜನೆ ಕೇಂದ್ರ ಸರ್ಕಾರದ ಪೂರ್ತಿ ಬೆಂಬಲದಿಂದ ಅನುಷ್ಠಾನ ಆಗ್ತಾ ಇತ್ತು ಅದನ್ನ ಇವತ್ತು ಬದಲಾವಣೆ ಮಾಡಿ ಕೇಂದ್ರ ಸರ್ಕಾರ ಅರವತ್ತು ರಾಜ್ಯ ಸರ್ಕಾರ ನಲವತ್ತು ಪರ್ಸೆಂಟ್ ಅಂತ ಮಾಡಿ ಹೆಚ್ಚು ಕಡಿಮೆ ಫಿಫ್ಟಿ ಫಿಫ್ಟಿನೇ ಸಿಕ್ಸ್ಟಿ ಪಾಯಿಂಟ್ ಏನು ವ್ಯತ್ಯಾಸ ಫಿಫ್ಟಿ ಅದು ಹೆಸರು ಮಾತ್ರ ಈಗ ನಮ್ಮ ಆಯುಷ್ಮಾನ್ ಯೋಜನೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆ ಹೆಸರು ಮಾತ್ರ ಮೋದಿ ಎಪ್ಪತ್ತೈದು ಪರ್ಸೆಂಟ್ ದುಡ್ಡು ಕರ್ನಾಟಕ ಸರ್ಕಾರ ಕೊಡ್ತಾ ಇದೆ ಕೇಂದ್ರದ ಬರೀ ಇಪ್ಪತ್ತೈದು ಪರ್ಸೆಂಟ್ ಈ ಅದು ಆಯುಷ್ಮಾನ್ ಭಾರತ್ ಯೋಜನೆ ಕರ್ನಾಟಕದಲ್ಲಿ ಆಗ್ತಾ ಇರುವಂಥದ್ದು ಸುಮ್ಮನೆ ಹೆಸರು ಮಾತ್ರ ಪ್ರಚಾರ ಮಾತ್ರ ಅವ್ರದ್ದು ಅದೇ ತರ ಇದ್ರಲ್ಲೂ ಕೂಡ ಇಂಪ್ಲಿಮೆಂಟ್ ಏನ್ ಮಾಡ್ತಾರೆ ಒಂದ್ ಕಡೆ ರಾಜ್ಯಕ್ಕೆ ದುಡ್ಡು ಕೊಡ್ತಾ ಇಲ್ಲ ರಾಜ್ಯ ಸರ್ಕಾರದಲ್ಲಿ ಇವತ್ತಿನ ಆರ್ಥಿಕ ಸಂಕಷ್ಟ ಎಲ್ಲ ರಾಜ್ಯಗಳಲ್ಲಿ ಬಂದಿದೆ ಕೇಂದ್ರ ಎಲ್ಲ ದುಡ್ಡು ಅವ್ರು ತಗೊಳ್ತಾ ಇದ್ದಾರೆ ಮತ್ತು ದುಡ್ಡನ್ನು ಕೂಡ ಈ ತರ ಕಂಡೀಷನ್ ಹಾಕ್ಬಿಟ್ಟು ಯೋಜನೆ ಸುಮ್ಮನೆ ಈಗ ಏನೇನು ಕಂಡೀಷನ್ ಹಾಕಿದ್ರು ನೋಡಿದ್ರೆ ಯೋಜನೆಯ ಅನುಷ್ಠಾನ ಆಗೋದಿಲ್ಲ ಯಾವ ರಾಜ್ಯ ಕೂಡ ಮಾಡೋಕೆ ಸಾಧ್ಯ ಆಗೋದಿಲ್ಲ ಕಾಂಗ್ರೆಸ್ ಇರ್ಲಿ ಬಿಜೆಪಿ ಇರಲಿ ಯಾವುದೇ ಯಾಕಂದ್ರೆ ಅವ್ರಿಗೆ ಖರ್ಚು ಈ ಯೋಜನೆ ಮೊದಲೇ ನರೇಂದ್ರ ಮೋದಿ ಅವರು ಪ್ರಥಮ ಭಾಷಣ ಅವ್ರು ಏನ್ ಹೇಳಿದ್ರು ಈ ನರೇಗಾ ಯೋಜನೆ ಅತ್ಯಂತ ಒಂದು ಕಳಪೆ ಯೋಜನೆ ಇದು ಅಂತ ಹೇಳಿ ಅದನ್ನ ಬಹಳ ಟೀಕೆ ಮಾಡಿದ್ರು ಆಮೇಲೆ ಅವ್ರಿಗೆ ಗೊತ್ತಾಯ್ತು ಎಷ್ಟು ಒಳ್ಳೆ ಯೋಜನೆ ಅಂತ ಹೇಳಿ ಅನಿವಾರ್ಯವಾಗಿ ಮಾಡ್ಲೇಬೇಕು ಅದೇ ಈಗ ಅದನ್ನು ಮುಗಿಸ್ಬೇಕು ಅಂದ್ ಮಹಾತ್ಮ ಗಾಂಧಿ ಹೆಸರು ಕೂಡ ಅವ್ರಿಗೆ ಯಾವತ್ತು ಕೂಡ ಪ್ರೀತಿ ಪ್ರೇಮ ಇಲ್ಲ ಇವತ್ತು ಯೋಜನೆ ಬಗ್ಗೆನು ಕೂಡ ಅವ್ರಿಗೆ ಒಂದು ನಕಾರಾತ್ಮಕ ಮನೋಭಾವ ಸಾಮಾಜಿಕ ನ್ಯಾಯ ಕೊಡುವಂತ ದೊಡ್ಡ ಯೋಜನೆ ಆಗಿತ್ತು ಬಡ ಬಡತನದಿಂದ ಹೊರಗೆ ಬರ್ತಕ್ಕಂಥ ದೊಡ್ಡ ಯೋಜನೆ ಆಗಿತ್ತು ಗ್ರಾಮೀಣ ಭಾಗದ ಒಂದು ಕಾರ್ಮಿಕ ವರ್ಗಕ್ಕೆ ಏನು ಮಿನಿಮಮ್ ವೇಜಸ್ ಹೆಚ್ಚಾಯ್ತು ಅದು ಈ ಯೋಜನೆಯಿಂದನೆ ಅವ್ರ ಕೂಲಿ ನ್ಯಾಯಯುತವಾದ ಕೂಲಿ ಸಿಗೋದಕ್ಕೆ ಕಾರಣ ಈ ಯೋಜನೆ ಆಯ್ತು ಇವತ್ತು ನೋಡಿ ಏನು ಇವರಿಗೆಲ್ಲ ಏನು ಹೇಳುತ್ತೆ ನಾವು ಇವತ್ತು ದೇಶದಲ್ಲಿ ಸರ್ವಾಧಿಕಾರ ಧೋರಣೆ ಮತ್ತು ಎಲ್ಲವನ್ನು ಕೂಡ ಇವತ್ತು ನಿಯಂತ್ರಣ ಮಾಡ್ತಾ ಇದ್ದಾರೆ ಅದು ಇವತ್ತು ನಾವು ಇದನ್ನು ಫೈಟ್ ಮಾಡಲೇಬೇಕು ಕಾಂಗ್ರೆಸ್ ಪಕ್ಷ ಇದರ ಬಗ್ಗೆ ಹೋರಾಟ ಮಾಡ್ತಾ ಇದ್ದಾರೆ ಸಂಪೂರ್ಣ ನ್ಯೂಸ್ ನಮ್ಮ ನಡಿಗೆ ವಾಸ್ತವದ ಕಡೆಗೆ ಇದು ನಿಮ್ಮ ಧನಿ